ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ ಎಲ್ರಿಗೂ ನಮಸ್ಕಾರ. Thank you, ಮೀಡಿಯಾದವ್ರು ಎಲ್ರಿಗೂ thank you. So ಮುಂಚೆ ಒಂದು ಕಾಲ ಇತ್ತು, ಅವಾಗ ಎಲ್ ಯಾವುದೇ ಶುಭ ಸಂದರ್ಭಗಳು ನಡೆದ್ರು, ಮನೇಲಿ ಮದುವೆಗಳು ನಡೆದ್ರು, ಎಂತ ಶುಭ ಕಾರ್ಯಗಳು ನಡೆದ್ರು ಮನ್ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಕನೆಕ್ಟೆಡ್ ಆಗಿ ಎಲ್ರಿಗೂ ಇನ್ವೈಟ್ ಮಾಡ್ತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆದ್ರೆ ಇತ್ತೀಚಿನ ದಿನಗಳಲ್ಲಿ ವಾಟ್ಸ್ಆಪ್ ಅಲ್ಲಿ ಒಂದು ಲೊಕೇಶನ್ ಕಳಿಸ್ಬಿಟ್ಟು ಒಂದು ಇನ್ವಿಟೇಷನ್ ಕಳಿಸ್ತಾರೆ, ಫೋನ್ ಮಾಡಿ ಹೇಳೋದು ಇಲ್ಲ, ಅಟ್ಲೀಸ್ಟ್ ಬನ್ನಿ ಅಂತ. ಆ ಲೆವೆಲ್ಗೆ ಟೆಕ್ನಾಲಜಿ ಇಂಪ್ರೂವ್ ಆಗ್ಬಿಟ್ಟಿದೆ. ಬಟ್ ಆದ್ರೆ ಇದ್ರಲ್ಲಿ ಮಿಸ್ಸಿಂಗ್ ಪಾಯಿಂಟ್ ಏನು ಅಂತ ಅಂದ್ರೆ ಆ connection, one to one connection ಎಲ್ಲೂ ಸಿಗ್ತಾ ಇಲ್ಲ. ಸೊ ಆ ಕನೆಕ್ಷನ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಇವತ್ತಿಂದ ಪ್ರತಿ ಕರ್ನಾಟಕದ ಪ್ರತಿ ಜಿಲ್ಲೆಗೂ ಹೋಗಿ ಅಲ್ಲಿರುವಂತಹ ಪ್ರತಿ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೂ ಒನ್ ಟು ಒನ್ ಕನೆಕ್ಟ್ ಮಾಡ್ಕೊಂಡು ನಮ್ ಸಿನಿಮಾ ಬರ್ತಿದೆ, ನ- ಈ ಸಿನಿಮಾ ಕೂಡ ಒಂದು ಶುಭ ಸಂದರ್ಭಗಳ ತರ, ಸೊ ಅದಕ್ಕೆ ಇನ್ವೈಟ್ ಮಾಡೋ ತರ ಪ್ರತಿಯೊಬ್ಬರಿಗೂ ನಾವೇ ಹೋಗಿ ಇನ್ವೈಟ್ ಮಾಡ್ತಾ ಇದೀವಿ. ಸೊ ಆ ಒಂದು ಇವೆಂಟ್ಗೆ ಇವತ್ತು ಚಾಲನೆ ಆ, ಆಗ್ತಿದೆ. ಸೊ ತುಂಬಾ ಖುಷಿ ವಿಚಾರ. Thank you.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ. ಸೊ ಪ್ರಮೋಷನ್ ಸ್ಟಾರ್ಟ್ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಅಂಡ್ ಎಲ್ಲರೂ ತುಂಬ ಸಪೋರ್ಟ್ ಬೇಕು ನಿಮ್ಮ ಕಡೆಯಿಂದ. Thank you.
ಮಾತಾಡಬೇಕಾಗಿ ಕೇಳ್ಕೊಳ್ತಾ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ದಾಸ್ ಅಂತ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಬಂದು ನನ್ನ ಮೂರನೇ ಕನ್ನಡ ಕಮರ್ಷಿಯಲ್ ಫಿಲ್ಮ್ ಅಂತ ಹೇಳ್ಬೋದು. ಆ್ಯಂಡ್ ನಾಳಿದಿಂದ ನಮ್ಮ ಕರ್ನಾಟಕ ಟೂರ್ ಶುರು ಆಗ್ತಾ ಇದೆ, ಒಂದು ಹೊಸ ಪಯಣ ಶುರು ಆಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಪ್ರತಿ ವರ್ಷ ಜಾನ್ವರಿ ಫಸ್ಟ್ಗೆ ಒಂದು ಲಿಸ್ಟ್ ಬರ್ದಿರ್ತೀನಿ ನನ್ನ ಡೈರಿಯಲ್ಲಿ. ಈ ವರ್ಷ ಏನೇನು ಸಾಧಿಸ್ಬೇಕು, ಏನೇನು ಮಾಡಬೇಕು ಅಂತ ಎಲ್ಲ ಬರ್ದಿಟ್ ಬರ್ದಿಟ್ಟಿರ್ತೀನಿ. ಆ್ಯಂಡ್ ಈ ವರ್ಷ I had written that ಬೀದರಿಂದ ಹಿಡಿದು ಚಾಮರಾಜನಗರ್ ತನಕ ಇಡೀ ಕರ್ನಾಟಕ ಸುತ್ತಾಡಬೇಕು ಅಂತ ನಾನು ಬರ್ದಿದ್ದೆ. ಆ್ಯಂಡ್ ಇಲ್ಲಿ ತನಕ ಸ್ವಲ್ಪ ಬ್ಯುಸಿ ಆಗಿದ್ದೆ, ಬಟ್ ಈಗ ನನ್ನ ಸಿನಿಮಾ ಟೀಮ್ ಜೊತೆನೆ ಪ್ರಮೋಟ್ ಮಾಡಕ್ ಹೋಗ್ತಾ ಇದ್ದೀನಿ. ಸೊ ನಾನು ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಬರೀ ಒಂದು ಹತ್ತು ಹದಿನೈದು ಡಿಸ್ಟ್ರಿಕ್ಟ್ಸ್ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಬಟ್ ನಮ್ಮ ಕೆಲಸ ಮೂಲಕ ನಾವು ಥರ್ಟಿ ಡಿಸ್ಟ್ರಿಕ್ಟ್ಸ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ. ಆ, ಅಲ್ಲಿರೋ ಜನ ಜೊತೆ ಇಂಟ್ರಾಕ್ಟ್ ಮಾಡೋಕ್ಕೆ, ಆ, ನಮ್ಮ ಕಂಟೆಂಟ್ನ ಹಂಚ್ಕೊಳ್ಳೋಕ್ಕೆ ಅವಕಾಶ ಸಿಗ್ತಾ ಇದೆ. ಸೊ ನಾನಂತೂ ತುಂಬಾನೇ ಖುಷಿಯಾಗಿದ್ದೀನಿ and I can't wait. ಒಬ್ಬ ಕ- ಕಲಾವಿದರಿಗೆ ಇದೆಲ್ಲ ಗೊತ್ತಿರಬೇಕು, ಆ ಭಾಷೆ, ಕಲ್ಚರ್, ತಿಳುವಳಿಕೆ ತಿಳುವಳಿಕೆ ಇರಲೇಬೇಕು. So I am very excited. ನಿಮ್ಮ ಸಪೋರ್ಟ್ ಇರಲಿ. Thank you so much.
Thank you ಬಂದಿರೋದಕ್ಕೆ. ಆ, ಆಗ್ಲೇ ಹೇಳಿರೋ ಹಾಗೆ ನಾಡಿದಿಂದ ಆಲ್ ಓವರ್ ಕರ್ನಾಟಕ ನಾವು ಪ್ರಮೋಷನ್ ಶುರು ಮಾಡ್ತಿದೀವಿ.
ನಮಗೆ ಆ ಪ್ರಮೋಷನ್ಗಿಂತ ನೀವು ಮಾಡೋಂಥ ಪ್ರಮೋಷನ್ ತುಂಬಾ ಮುಖ್ಯ. ಯಾಕಂದ್ರೆ ಎಲ್ಲ ಡಿಜಿಟಲ್ ಆಗಿದೆ. ಪ್ರತಿಯೊಬ್ಬರು ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡ್ಕೊಡಿ. ನಾವು ಈ ಕಡೆ ನಮ್ಮ ಎಫರ್ಟ್ಸ್ ಹಾಕಿದೀವಿ. ಒಂದೊಳ್ಳೆ ಸಿನಿಮಾ ಗೆಲ್ಬೇಕನ್ನೋದು ನಮ್ಮ ಒಂದು ಕನಸು. ಎಲ್ಲರೂ ಕಷ್ಟಪಟ್ಟಿದ್ದೀವಿ, ಸಿನಿಮಾ ಗೆಲ್ಸಿ. Thank you.
Rakshit Kapu. First of all, thank you ಎಲ್ರಿಗೂ ಬಂದಿರೋದಕ್ಕೆ. ಸೊ ತುಂಬಾ ಖುಷಿ ವಿಚಾರ ಏನಂದ್ರೆ, ಫೈನಲಿ ನಮ್ಮ ಪ್ರೊಡ್ಯೂಸರ್ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ರು, ನವೆಂಬರ್ ಟ್ವೆಂಟಿ ಫಸ್ಟ್. ಸೊ ತುಂಬಾ ಖುಷಿ ಆಗ್ತದೆ. ಅದಕ್ಕಿಂತಲೂ ಖುಷಿ ಏನಂದ್ರೆ, ಮಂಡೆಯಿಂದ ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಆ, ಎಲ್ಲ ಯಂಗ್ಸ್ಟರ್ಸ್ನ, ಅಂದ್ರೆ ಎಸ್ಪೆಷಲಿ ತುಂಬಾ ಎಂಟರ್ಟೈನ್ಮೆಂಟ್, ಯೂತ್ಗೆ ಕನೆಕ್ಟ್ ಆಗುವಂತ ಸಿನಿಮಾ ಆಗಿರೋದ್ರಿಂದ ಆ, ತುಂಬಾ ಕಾಲೇಜಸ್ ಎಲ್ಲ ಅಟೆಂಡ್ ಮಾಡ್ತಾ ಇದೀವಿ. ತುಂಬಾ ಖುಷಿ ಆ, ಒಂದು ಟ್ರಿಪ್ ಹೋಗ್ತಾ ಇದೀವಿ ಅಂತ. ಸೊ ಈ ಸಿನಿಮಾ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಆ, ನಮ್ಮ ತಂಡಕ್ಕೆ thank you. ಹಾಗೆ ನಿಮ್ ಸಪೋರ್ಟ್, ಮೀಡಿಯಾ ಸಪೋರ್ಟ್ ಯಾವತ್ತೂ ಬೇಕು. ನಮ್ಮ ಹೊಸ ತಂಡ, ಸೊ ನಿಮ್ ಸಪೋರ್ಟ್ ಯಾವತ್ತೂ ಇರಲಿ. Thank you.
Sir, ಇಲ್ಲಿ ಬಂದಿರುವಂತ ಮಾಧ್ಯಮ ಮಿತ್ರರಿಗೂ ವಂದನೆಗಳು. ಮತ್ತೆ ಸಾರಾ ಗೋವಿಂದ್ ಸರ್ ಉದ್ಘಾಟನೆ ಮಾಡಿಕೊಟ್ರು, ಅವರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ಟ್ಯಾಬ್ಲೋ ವೆಹಿಕಲ್ ಅಂದ್ರೆ ರಕ್ಷಿತ್ ಹೇಳಿದಕ್ಕೆ ಒಂದ್ ಎರಡು ಮಾತು ಸೇರಿಸ್ತೀನಿ. ಯಾರೋ ಒಬ್ರು ಯಾವಾಗ್ಲೋ ಒಂದು ಪರಿಚಯ ಆಗಿರೋ ವ್ಯಕ್ತಿ ಬನ್ನಿ ಮದುವೆಗೆಲ್ಲ, ಬನ್ನಿ ಫಂಕ್ಷನ್ಗೆ ಅಂತ ಕರೆದ್ರೆ ಹೋಗ್ಬೇಕಾ, ಅಷ್ಟು ಪರಿಚಯ ಇಲ್ಲ ಅಂತ ಅನ್ಸುತ್ತೆ. ತುಂಬಾ ಆತ್ಮೀಯ ಅನಿಸಿದ್ರೆ ಆ ವ್ಯಕ್ತಿ ಫಂಕ್ಷನ್ಗೆ ಹೋಗ್ಲೇಬೇಕಾಗತ್ತೆ. ಸೊ ಪ್ರತಿಯೊಂದು ಕಾಲೇಜ್ಗೆ ಹೋಗಿ ನಾವು ಅವ್- ನ- ನಮ್ಮವ್ರು ಅನ್ಸ್ಬೇಕು ಅವ್ರಿಗೆ. ಪ್ರತಿ ಕಾಲೇಜ್ಗೂ ಇವ್ರು ನಮ್ಮವ್ರು, ನಮ್ಮ ತಂಡ ಅನ್ಸ್ಬೇಕು. ಸೊ ಹಾಗಾಗಿ ಅವ್ರ ಹತ್ರ ಹೋಗಿ ಅವ್ರ ಹತ್ರವಾಗಿ ಪ್ರಮೋಷನ್ ಮಾಡ್ಬೇಕು ಅಂತ ನಮ್ಮ ಆಸೆ ಇತ್ತು. ಸೊ ಟ್ಯಾಬ್ಲೋ ವೆಹಿಕಲ್ ಅದನ್ನ ಮಾಡ್ಕೊಳುತ್ತೆ. ಯಾಕಂದ್ರೆ ಪ್ರತಿ ಕಾಲೇಜ್ಗೆ ಹೋಗಿ ಒಂದಷ್ಟು ಬೆರಿಲಿಕ್ಕೆ, ಅವ್ರ ಜೊತೆ ಒಂದಷ್ಟು ಆಕ್ಟಿವಿಟೀಸ್ ಮಾಡಿ, ಆ, ತುಂಬಾ ಅವ್ರ ಜೊತೆ ಬೆರೆತು ಪ್ರಮೋಷನ್ ಮಾಡಿದ್ರೆ ಖಂಡಿತ ನಮ್ಮ ಸಿನಿಮಾ ಬರ್ತಾರೆ. ಮತ್ತೆ ಇದು ಯೂತ್ ಓರಿಯೆಂಟೆಡ್ ಸಬ್ಜೆಕ್ಟ್ ಆಗಿರೋದ್ರಿಂದ ಆ, ತುಂಬಾ ಕನೆಕ್ಟ್ ಆಗುತ್ತೆ ಯೂತ್ಸ್ಗೆಲ್ಲ. ಮತ್ತೆ ಟ್ಯಾಬ್ಲೋ ಪ್ರತಿಯೊಂದು ಪ್ರಮೋಷನ್ ನ ಮಾಡಬೇಕು ಅಂತ ತಂಡ ನಿರ್ಧಾರ ಮಾಡಿರೋದು ಏನಕ್ಕಂದ್ರೆ ಸಿನಿಮಾ ಮೇಲೆ ಬಂದಿರುವಂತ ಕಾನ್ಫಿಡೆನ್ಸ್. ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿರೋದ್ರಿಂದ ನೀವು ಹೇಗಾದ್ರೂ ಮಾಡಿ ಪ್ರತಿಯೊಬ್ಬರಿಗೂ ತಲುಪಿಸಿ ಈ ಸಿನಿಮಾನ ಹಿಟ್ ಮಾಡ್ಲೇಬೇಕು ಅಂತ ನಿರ್ಧಾರ ಮಾಡಿದೆ. ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಆ, ಖಂಡಿತ ಈ ಸಿನಿಮಾ ಅಂದ್ರೆ ಹೊಸಬ್ರ ಸಿನಿಮಾ ಗೆದ್ರೇನೆ ಇಂಡಸ್ಟ್ರಿಗೆ ಒಂದು ದೊಡ್ಡ ಮಟ್ಟದ ಸಪೋ ಅಂದ್ರೆ ಇಂಡಸ್ಟ್ರಿ ಮತ್ತೆ ಒಂದು ಲೆವೆಲ್ಗೆ ಮೇಲೆ ಹೋಗುತ್ತೆ. ಒಂದಷ್ಟು ಇನ್ವೆಸ್ಟರ್ಸ್, ಪ್ರೊಡ್ಯೂಸರ್ಸ್ ಬರೋ ತರ ಆಗುತ್ತೆ. ಖಂಡಿತ ಮತ್ತೆ ಈ ಸಿನಿಮಾ ಆ ಸಾಲಿಗೆ ಸೇರುತ್ತೆ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಸ್ಕ್ರಿಪ್ಟ್ ಹಂತದಿಂದನೂ ನಮ್ಗೆ ಇಷ್ಟ ಆಗಿತ್ತು ಸಬ್ಜೆಕ್ಟ್. ಯಾವುದಕ್ಕೂ ಕೊರತೆ ಇಲ್ಲದೆ ಪ್ರೊಡ್ಯೂಸರ್ ಆಗಲಿ, ನಮ್ಮ ಸಂತು ಸರ್, ಪ್ರತಾಪ್ ಸರ್, ಇಡೀ ತಂಡ ಸೇರ್ ಮಾಡಿದೆ. ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಯಶಸ್ಸಾಗುತ್ತೆ. Thank you, thank you.